ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಐವತ್ತಾರು. ರಜತ್ ಧೃತಿ ಮಲಗಿದ್ದಾಗ ಧೃತಿಗೆ ಕರೆ ಬಂದಿತು, ಕುಸುಮ ಅವರಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿದೆ ಎಂದು. ತಡ ಮಾಡದೆ ಗಂಡ ಹೆಂಡತಿ ಇಬ್ಬರು ಪಯಣ ಬೆಳೆಸಿದರು. ರಜತ್, ನಮ್ಮೂರಲ್ಲಿ ಇರೋದೇ ಎರಡು ವ್ಯಾನ್. ಒಂದು ಆ ರಮೇಶನದು, ಇನ್ನೊಂದು ಕರಿಬಸವ ಚಿಕ್ಕಪ್ಪಂದು. ಇಬ್ಬರೂ ನಮಗಾಗಿ ಕೊಡಲಾರರು. ಏನು ಮಾಡೋದು? ಅವರ ಮನೆಯತ್ತ ಹೆಜ್ಜೆ ಹಾಕುವಾಗ ಮನದ ತೊಳಲಾಟ ಎದೆರುಟ್ಟಳು ಧೃತಿ. ಕೊಡಲ್ಲ ಅಲ್ವಾ, ಕದಿಯೋಣ? ತನ್ನಗೆ ಹೇಳಿದವನ ಮಾತಿಗೆ ಆಶ್ಚರ್ಯಗೊಂಡಳು ಧೃತಿ. ಏನು ಹೇಳ್ತಿದ್ದೀರಾ, ಕದಿಯೋದಾ ನೀವು? ಕಣ್ಣು ಬಾಯಿ ಬಿಟ್ಟು ನೋಡತೊಡಗಿದಳು. ಬಾಯಿ ಮುಚ್ಚು, ಸೊಳ್ಳೆ ಹೋದಾವು. ನಾನೀಗ ಯಾರಿಗೆ ಫೋನ್ ಮಾಡಿ ಹೇಳಿದರೂ ಬರೋಕೆ ಅರ್ಧ ಗಂಟೆ ಬೇಕು. ಅದೇ ಸಮಯದಲ್ಲಿ ನಾವು ತಲುಪಬಹುದು ಎಂದವ ಅವಳನ್ನು ಶಿವಣ್ಣನ ಮನೆಯ ಬಳಿ ಬಿಟ್ಟು ತಾನು ರಮೇಶನ ಮನೆಗೆ ನಡೆದ. ತನ್ನ ಚಾಣಾಕ್ಷತೆಯಿಂದ ಬಳಸಿ ಐದೇ ನಿಮಿಷದಲ್ಲೇ ನಿಲ್ಲಿಸಿದ ವ್ಯಾನ್ ಕದ್ದು ತಂದ. ಅಷ್ಟರಲ್ಲಿ ಧೃತಿ ಅವರನ್ನು ಹೊರತಳ್ಳಿಸಿದಳು. ಅವನೇ ಡ್ರೈವ್ ಮಾಡುತ್ತಾ ಮುಂದೆ ಕುಳಿತರೆ ಧೃತಿ ಅವನ ಪಕ್ಕ ಕುಳಿತಳು. ಹಿಂದೆ ಶಿವಣ್ಣ ಕುಸುಮ ಕುಳಿತರು. ನಿಖಿಲರನ್ನ ಗೌರಮ್ಮನ ಅಜ್ಜಿಯ ಬಳಿ ಇರಿಸಿ ತಾವು ಹೊರಟರು. ಅಮ್ಮ ರೀ, ಆಗ್ತಾ ಇಲ್ಲ, ನಿಮಿಷಕ್ಕೆ ಒಮ್ಮೆ ನೋವು ಜಾಸ್ತಿ ಅಂದಾಗ ಗಂಡನ ಕೈ ಹಿಡಿದು ಅಳತೊಡಗಿದಳು ಕುಸುಮ. ನೋಡಮ್ಮ ಇಲ್ಲಿ, ಏನೂ ಆಗಲ್ಲ, ನಾನಿದ್ದೀನಿ ಅಲ್ವಾ, ಹತ್ತೇ ನಿಮಿಷ ತಡ್ಕೊಳ್ಳೆ, ಶಿವಣ್ಣ ಆದಷ್ಟು ಸಮಾಧಾನ ಮಾಡಿದರು. ಅವರ ನೋವು ನೋಡಿದ ಧೃತಿಗೆ ಬಾಯಿಯೇ ಕಟ್ಟಿದ ಹಾಗಾಗಿತ್ತು. ತನ್ನ ಒಡಲನ್ನು ಒಮ್ಮೆ ಸವರಿದಳು. ತಾನು ಇಂಥ ನೋವನ್ನು ಸಹಿಸಬೇಕಾ ಎಂಬಂತೆ. ನೆನೆದವಳ ತನು ನಡುಗಿತು. ಅವಳ ಮನಸ್ಥಿತಿ ಅರಿತವ ಅವಳ ಕೈ ಮೇಲೆ ಕೈ ಇರಿಸಿ ಸಮಾಧಾನದ ಸನ್ನೆ ಮಾಡಿದ. ತನ್ನ ಕೈಯಲ್ಲಾದಷ್ಟು ವೇಗವಾಗಿ ಡ್ರೈವ್ ಮಾಡಿ ಆಸ್ಪತ್ರೆ ತಲುಪಿದ ರಜತ್. ಅಲ್ಲೇ ವೈದ್ಯರೇ ಇಲ್ಲ, ಯಾರೀ ಇಲ್ಲಿ ಇನ್ಚಾರ್ಜ್, ಒಬ್ಬರು ಡಾಕ್ಟರ್ ಇಲ್ಲ ಎಂದು ಕೂಗಾಡಿದ. ಅತ್ತ ಕುಸುಮ ಅವರ ಒದ್ದಾಟ ಜಾಸ್ತಿಯಾದಂತೆ ಧೃತಿ ಕಣ್ತುಂಬಿಕೊಂಡಳು. ಕ್ಷಮಿಸಪ್ಪ, ನನ್ನೇ ಡ್ಯೂಟಿ ಇದ್ದದ್ದು, ಸ್ವಲ್ಪ ತಲೆನೋವು ಅಂತ ರೆಸ್ಟ್ ಮಾಡ್ತಾ ಇದ್ದೆ, I can handle ಎಂದು ಕ್ಯಾಬಿನಿಂದ ಹೊರಬಂದರು ಡಾಕ್ಟರ್ ವೈದೇಹಿ. ಸುಮಾರು ನಲವತ್ತೈದು ವರ್ಷದ ಹೆಂಗಸು. ಸಾರಿ ಡಾಕ್ಟರ್, ಅವರ ನೋವು ನೋಡಲಾಗದೆ ಈಗಲೇ ಎರಚಿದೆ, ಪ್ಲೀಸ್ ಇವರಿಬ್ಬರನ್ನ ಉಳಿಸಿ ಎಂದು ಕೈ ಮುಗಿದ ರಜತ್. ನನ್ನ ಕರ್ತವ್ಯ ನಾನು ಮಾಡ್ತೀನಿ ಎಂದವರು ಆಶ್ವಾಸನೆ ನೀಡಿ ಕುಸುಮ ಅವರನ್ನು ಕರೆದೊಯ್ದರು. ಸುಮಾರು ಹತ್ತು ನಿಮಿಷಗಳ ಕಾಲ ಕೇವಲ ಅವರಿಗೆ ಕೂಗೆ ಕೇಳುತ್ತಿತ್ತು ಆಸ್ಪತ್ರೆಯ ತುಂಬ. ಧೃತಿಯಂತೂ ಹೆದರಿ ರಜತ್ ಕೈ ಹಿಡಿದುಕೊಂಡು ಕುಳಿತಿದ್ದಳು. ಮತ್ತೈದು ನಿಮಿಷದಲ್ಲಿ ಮುದ್ದಾದ ಮಗುವಿನ ಅಳಲು ಕೇಳಿತು. ಕಂಗ್ರಾಟ್ಸ್, ನಿಮಗೆ ಹೆಣ್ಣು ಮಗುವಾಗಿದೆ, ತಾಯಿ ಮಗು ಇಬ್ಬರು ಆರೋಗ್ಯವಾಗಿ ಇದ್ದಾರೆ ಎಂದವರು ಶಿವಣ್ಣನ ಕೈಗೆ ಮಗುವಿತ್ತರು. ರಜತ್, ನಾನು ಎತ್ಕೋಬೋದಾ? ಎತ್ತಿ ಕೇಳಿಕೊಳ್ಳಲು ಆಸೆ ಇದ್ದರೂ ಆ ಮಗುವನ್ನು ನೋಡಿ ಅದ್ಯಾಕೋ ಹಿಂಜರಿದಳು. ನಿಧಾನವಾಗಿ ಎತ್ಕೋ ಎಂದವ ಅವಳ ಕೈಗೆ ಮಗುಬಿಟ್ಟ. ಪ್ರತಿ ಸೆಕೆಂಡಿಗೆ ಒಮ್ಮೆ ಅದರ ಕೆನ್ನೆಗೆ ತನ್ನ ಕೆನ್ನೆ ಸೋಕಿಸಿದಳು. ಅದರಂತೆಯೇ ನಗುತ್ತಿದ್ದಳು. ಅದರ ಚರಿಯೇ ಕಣ್ತುಂಬಿಕೊಂಡ ರಜತ್. ಮಗು ಕೊಡಿ ಸಾಕು ಎಂದು ನರ್ಸ್ ಒಬ್ಬರು ಮಗುವನ್ನು ಕರೆದುಕೊಂಡು ಹೋದರು. ನೀವಿಲ್ಲ ಅಂದಿದ್ರೆ ನಾನು ನನ್ನ ಮಗಳು ಹೆಂಡತಿನ ಕಳ್ಕೊಳ್ತಿದ್ದೆ, ತುಂಬ ಉಪಕಾರ ಆಯಿತು ಎಂದು ಕೈ ಮುಗಿದರು ಶಿವಣ್ಣ. ಅಣ್ಣ, ಇಂಥ ದೊಡ್ಡ ಮಾತೆಲ್ಲ ಯಾಕೆ, ಮಗಳನ್ನ ಅದಕ್ಕೆನ ಚೆನ್ನಾಗಿ ನೋಡ್ಕೊಳ್ಳಿ ಎಂದು ಅವರ ಕೈಗೆ ಕೈ ಹಿಡಿಸಿದಳು. ಇವರು ನಿಮಗೇನಾಗಬೇಕು? ಕೈಯಲ್ಲಿನ ಗ್ಲಾಸ್ ತೆಗೆಯುತ್ತಾ ಬಂದರು ವೈದೇಹಿ. ಇವಳು ರಕ್ತ ಹಚ್ಚಿಕೊಂಡು ಹುಟ್ಟದೇ ಇದ್ದರೂ ನನ್ನ ತಂಗಿಗಿಂತ ಹೆಚ್ಚು. ಇವರು ಅವಳ ಗಂಡ. ಕಣ್ ತೊಡೆದುಕೊಂಡು ನೋಡಿದರು ಶಿವಣ್ಣ. ಹೌದಾ, ಏನು ಪುಟ್ಟಿ ನಿನ್ನ ಹೆಸರು? ಧೃತಿ ತಲೆಯನ್ನು ಆಪ್ತರದಿಂದ ಸವರಿದು ಕೇಳಿದ. ನನ್ನ ಹೆಸರು ಧೃತಿ.
ಇವರು ರಜತ್ ಪೊಲೀಸ್ ಆಫೀಸರ್ ಹೆಮ್ಮೆಯಿಂದ ಮುದ್ದಾಗಿ ನುಡಿದಳು. ನೀನು ತುಂಬ ಮುದ್ದಾಗಿದ್ದೀಯಾ ಹುಡುಗಿ. ನಾನು ವೈದೇಹಿ ಅಂತ, ಇದೇ ಆಸ್ಪತ್ರೆ ನಮ್ಮದು. ನಿನಗೇನೇ ಸಹಾಯ ಬೇಕಿದ್ದರೂ ಕೇಳು ಆಯಿತಾ? ನನ್ನ ಮಗಳು ನಿನ್ನ ಥರನೇ ತರಲೆ ಎಂದು ನಕ್ಕರು. ಸರಿ ಅಮ್ಮ, ಅತ್ತಿಗೆ ಹೇಗಿದ್ದಾರೆ? ಅವರ ಕೈ ಹಿಡಿದು ಕೇಳಿದರು. ಚೆನ್ನಾಗಿದ್ದಾರೆ, ಸ್ವಲ್ಪ ಸುಸ್ತು ಜಾಸ್ತಿಯಾಗಿದೆ. ಯಾರಾದರೂ ಒಬ್ಬರಿದ್ರೆ ಸಾಕು, ಮೂರು ದಿನ ಇಲ್ಲೇ ಇರಲಿ ಎಂದವರು ಅವಳ ಕೆನ್ನೆಗೆ ಮುತ್ತಿಟ್ಟರು. ಅಮ್ಮ, ನೀವು ಇವಳನ್ನು ಯಾಕಿಷ್ಟು ಹಚ್ಕೊತಿದ್ದೀರಾ? ದಡ್ಡಿ ಇದು, ಸ್ವಲ್ಪ ಪ್ರೀತಿ ಕೊಟ್ಟರೆ ತಲೆ ಮೇಲೆ ಕೂರುತ್ತೆ. ರಜತ್ ಅವರಿಬ್ಬರ ಆತ್ಮೀಯತೆ ನೋಡಿ ನಡುವೆ ಬಾಯಿ ಹಾಕಿದ. ಇವರು ನನ್ನ ಹೊಸ ಅಮ್ಮ, ನೀವು ಹೋಗಿ, ನಾನು ನಾಳೆ ಬರ್ತೀನಿ ಮೂತಿ ತಿರುವಿ ನುಡಿದಾಗ ನಕ್ಕರು ಎಲ್ಲ. ಧೃತಿ ರಜತ್ ನೀವು ಹೋಗಿ ನಾಳೆ ಬನ್ನಿ, ನಾನು ಇಲ್ಲೇ ಇರ್ತೀನಿ ಎಂದು ಬಲವಂತವಾಗಿ ರಜತ್ ಧೃತಿ ಕಳಿಸಿದರು ಶಿವಣ್ಣ. ಧೃತಿ ತುಂಬ ಭಯ ಆಯಿತು ವ್ಯಾನ್ ಓಡಿಸುತ್ತಾ ಹೇಳಿದ ರಜತ್. ಹಾಂ, ಅತ್ತಿಗೆಗೂ ನೋವು ನೋಡಿ ಅಳುನೇ ಬಂತು ನನಗೆ, ಆದರೆ ಪಾಪು ನೋಡಿ ಖುಷಿಯಾಯಿತು ಎಂದು ಮಗುವನ್ನು ನೆನೆದವಳ ಮನದಲ್ಲಿ ಯಾಕೋ ಹೊಸ ಭಾವ. ಹಾಂ, ಹಾಗೆ ಮಗು ಆಚೆ ಬರೋವರೆಗೂ ನೋವು ಇದ್ದದ್ದೇ ಎಂದವ ಅವಳ ಬದಲಾವಣೆಯನ್ನು ನೋಡಿ ನಗುತ್ತಿದ್ದ. ರಜತ್ ಒಂದು ನಿಮಿಷದ ನಂತರ ಮಾತು ತೆಗೆದು, ಏನು ದಾರಿಯಿಂದ ಕಣ್ ತೆಗೆಯದೆ ಕೇಳಿದ. ಅದು ಹಾಂ ಅದು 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 ನಂಗೆ ಪಾಪು ಬೇಕು ನುಡಿದು ಕಣ್ಣು ಮುಚ್ಚಿದಳು ನಾಚಿಕೆಗೆ. ಗಕ್ಕನೆ ವ್ಯಾನ್ ನಿಲ್ಲಿಸಿದ. ಲೇ, ಮಧ್ಯರಾತ್ರಿಲಿ ಯಾವುದಾದ್ರು ದೆವ್ವ ಬಂತ ಹೇಗೆ? ಅವಳೆಡೆ ತಿರುಗಿ ನುಡಿದ. ಯಾಕೆ ಯಾಕೆ ಮೈಮೇಲೆ ನ್ಯಾಗ್ವಲ್ಲಿ ಆವಾಹನೆ ಆದಂತಿತ್ತು. ನೀನೇ ಚೈಲ್ಡು, ನೀನೊಂಥರ ಚೈಲ್ಡ್ ಬೇಕಾ ಎಂದವ ನಗುತ್ತಾ ವ್ಯಾನ್ ಸ್ಟಾರ್ಟ್ ಮಾಡಲು, ನನಗೆ ಹೊಸ ಆಸೆ ಆಗ್ತಿದೆ, ನಾನು ತಾಯಿಯಾದರೆ ನೀವು ಅಜ್ಜಿ ನನ್ನ ಎಷ್ಟು ಕೇರ್ ಮಾಡ್ತೀರಾ, ಇವಾಗಲೇ ಈ ಥರ ನೋಡ್ಕೊಳ್ತೀರಾ, ಇನ್ನು ಆಗ ನನ್ನ ಹೊಟ್ಟೆಲಿ ಪುಟ್ಟ ಪಾಪು, ನಾನು ನೀವು ಅಜ್ಜಿ ನಮ್ಮ ಪಾಪು ಮತ್ತು ಅಮ್ಮ ಎಷ್ಟು ಚೆಂದ ಇರುತ್ತೆ ಅಲ್ವಾ, ನೀವೇ ನೀವು ನಾನು ಏನು ಕೇಳಿದರೂ ತಂದು ಕೊಡ್ತೀರಾ, ಆಗ ಡೈಲಿ ಪಾನಿಪುರಿ ಕೇಳ್ತೀನಿ ಎಂದು ಕಲ್ಪನಾ ಲೋಕದಲ್ಲಿ ವಿವರಿಸಿದರು. ನೀನು ನಿನ್ನ ಆಲೋಚನೆಗಳು ಎಂದು ನಕ್ಕ. ನೀವು ನಗಬೇಡಿ, ನಮ್ಗೆ ಮದುವೆ ಆಗಲೇ ಆಗಲೇ ವರ್ಷ ಆಯಿತು, ಇನ್ನೇನು ಮುಂದಿನ ತಿಂಗಳು ನನ್ನ ಫೈನಲ್ ಇಯರ್ ಸಹ ಮುಗಿಯುತ್ತೆ, ನಾನೇನು ಚೈಲ್ಡ್ ಅಲ್ಲ, ಇಪ್ಪತ್ತೊಂದು ವರ್ಷ ಆಗಿದೆ, ನನಗೂ ಪಾಪು ಬೇಕು, ಅದ್ಯಾವ ಕಡೆಯಿಂದ ದೊಡ್ಡವಳಾದಳೋ ಎಂದು ನಕ್ಕ. ಲೇ, ನಿಂಗೊಂಚೂರಾದರೂ ನಾಚಿಕೆ ಇದೆಯಾ, ಹೀಗೆ ಕೇಳ್ತೀಯಾ ಎಂದು ಹಣೆ ಚಚ್ಚಿಕೊಂಡ. ನೀವು ನನ್ನ ಗಂಡ, ಮತ್ತೆ ಮಾವ ಅಂದಮೇಲೆ ನಾನು ಯಾಕೆ ನಾಚ್ಕೋಬೇಕು ಎಂದವಳ ನೋಡಿ ಮತ್ತೆ ವ್ಯಾನ್ ನಿಲ್ಲಿಸುವ ಅವಳ ಮೊಗದ ಬೊಗಸೆಯಲ್ಲಿ ಹಿಡಿದು, ನೋಡು ಮೊದಲು ಓದು ಮುಗಿಲಿ, ಅಲ್ಲಿವರೆಗೂ ಇವೆಲ್ಲ ಬೇಡ, ಮೇಲಿಂದ ನೋಡುವಷ್ಟು ಖುಷಿಯೇ ಇರಲ್ಲ, ನೋವೇ ಇರುತ್ತೆ. ಆ ಸಮಯದಲ್ಲಿ ಆಗೋ ಮೂಡ್ ಸ್ವಿಂಗ್ಸ್, ಸ್ಟ್ರೆಸ್, ದೇಹದ ಬದಲಾವಣೆ ಎಲ್ಲ ಮೇಂಟೈನ್ ಮಾಡೋಕ್ಕೆ ಆಗಲ್ಲ. ಸೊ ಓದು ಮುಗೀಲಿ ಆಯಿತಾ, ಇದು ಫೈನಲ್ ಡಿಸಿಷನ್ ಎಂದವ ಅವಳ ಹಣೆಗೆ ಮುತ್ತಿಟ್ಟ. ನಾನು ಏನೇ ಆಸೆ ಪಟ್ಟರೂ ನೀವು ನೆರವೇರಿಸಿಲ್ಲ, ಹೋಗಿ ಎಂದು ಮುಖ ಊದಿಸಿಕೊಂಡೇ ಕುಳಿತಳು. ಇಳಿ ಒಳಗೆ ಹೋದರು. ನಾನು ವ್ಯಾನ್ ಬಿಟ್ಟು ಬರ್ತೀನಿ ಎಂದವ ಮಾತಿಗೆ ದರದರ ಇಳಿದು, ಹುಷಾರು ಬೇಗ ಬನ್ನಿ ಎಂದು ಕೋಪದಲ್ಲಿ ನುಡಿದು ಅವಳು ಒಳ ನಡೆದಳು. ಬಂದ್ರಾ, ಏನಾಯಿತು, ಯಾವ ಮಗು? ಅವರು ಬರೋವರೆಗೂ ಅಲ್ಲೇ ಕುಳಿತಿದ್ದಳು. ಅಜ್ಜಿ ಮಡಿಲಲ್ಲಿ ನಿಖಿಲ್ ಮಲಗಿದ್ದ. ನೀನ್ಯಾಕೆ ಎದ್ದಿದೀಯಾ, ಮಲ್ಗೋತಾನೆ, ಹೆಣ್ಪಾಪು ಇಬ್ಬರು ಆರಾಮಿದ್ದಾರೆ ಎಂದು ನಿಖಿಲನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡಳು. ನೀವು ಮಲಗಿ, ಇಷ್ಟೊತ್ತು ಎದ್ದಿದ್ದೀಯ, ನಾನು ಇವನನ್ನು ನೋಡ್ಕೊಳ್ತೀನಿ, ಆರೋಗ್ಯ ಹಾಳು ಮಾಡ್ಕೋಬೇಡ ಎಂದು ಮೆಟ್ಟಿಲು ಹತ್ತಿ ನಡೆದಳು. ನಕ್ಕು ತಮ್ಮ ರೂಮ್ ನಡೆದರು ಅಜ್ಜಿ.
ಲೇ ಇದೇನೇ ಇವನನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ಯಾ? ಮಂಚದ ಮೇಲೆ ಮಲಗಿದ ನಿಖಿಲ್ ನೋಡಿ ಕೇಳಿದ ರಜತ್. ಅವನು ಇಲ್ಲಿದ್ರೆ ನಿಮಗೇನು ಸಮಸ್ಯೆ? ಮೂತಿ ತಿರುಗಿಸಿಕೊಂಡು ಕುಳಿತಳು. ಸಮಸ್ಯೆ ಏನಿಲ್ಲ, ನಿಂಗಿನ್ನ ಕೋಪ ಹೋಗಿಲ್ವಾ ಎಂದು ಅವಳ ಪಕ್ಕ ಕುಳಿತ. ಕೋಪ ಹೋಗಕ್ಕೆ ನನಗೆ ಮಗು ಬೇಕು. ಅಪ್ಪಾ ಅವಳು ಅವಳ ಹಠನೋ. ಸರಿ ನಿನ್ನಿಷ್ಟ ಎಂದವ ಅವಳ ಅಧರಗಳಿಗೆ ದಾಳಿ ಇಟ್ಟ. ಒಂದೆರಡು ನಿಮಿಷ ಅದರ ಸವಿಯ ಸವೆದವ ಅವಳ ನಡುವಿನ ಮೇಲೆ ಹಿಡಿತ ಬಿಗಿ ಮಾಡಲು ರಜತ್ ರಜತ್ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ? ಅವನಿಂದ ದೂರ ಸರಿದು ಕೇಳಿದಳು. ಗಾಬರಿಯಾಗಿದ್ದಾಳು. ಪಾಪು ಬೇಕಂದಲ್ಲ, ಮತ್ತೆ ಅವನಿಗೆ ಗೊತ್ತು ಇದಕ್ಕೆಲ್ಲ ಇನ್ನೂ ಸಿದ್ಧವಿಲ್ಲ ಅವಳೆಂದು. ಅದು ಅದು ಪೇಚಾಟಕ್ಕೆ ಸಿಲುಕಿದಳು. ನೋಡು ಇದಕ್ಕೆ ಹೇಳಿದ್ದು ಮೊದಲು ಓದು ಮುಗಿಯಲಿ ಅಂತ ಎಂದವ ನಕ್ಕು ಅವಳನ್ನು ಎದೆ ಮೇಲೆ ಮಲಗಿಸಿಕೊಂಡ. ತಪ್ಪಿಸಿಕೊಂಡೆ ಎಂದು ನಿಟ್ಟುಸಿರು ಬಿಟ್ಟವಳು ಸುಮ್ಮನೆ ಮಲಗಿದಳು. ಮಾರನೇ ದಿನ. ರಜತ್ ನಾನು ಕಾಲೇಜ್ಗೆ ಹೋಗಲ್ಲ, ಅತ್ತಿಗೆ ಬಳಿ ಹೋಗ್ತೀನಿ, ಅವರಿಗೆ ಯಾರೂ ಇಲ್ಲ ಎಂದು ಬೆಳಿಗ್ಗೆಯೇ ತಯಾರಾಗಿ ನುಡಿದಳು. ಏನೂ ಬೇಡ, ಅವರನ್ನು ನೋಡಿಕೊಂಡು ಕಾಲೇಜ್ಗೆ ಹೋಗೋಣ, ಅವರಮ್ಮ ಬಂದಿದ್ದಾರೆ ನೋಡಿಕೊಳ್ಳೋಕೆ ಎಂದವ ತಲೆ ಬಾಚುತ್ತಿದ್ದ. ಏನು ಶಿವನಮ್ಮ ಬಂದಿದ್ದಾರಾ? ನಿಜಕ್ಕೂ ನಂಬಲಾಗಲಿಲ್ಲ ಅವಳಿಗೆ. ಹೌದು, ನಾನು ಬೆಳಗ್ಗೆನೇ ನನ್ನ ರೀತಿಯಲ್ಲಿ ಹೇಳಿ ಬಂದೆ ಸೋ ಎಂದವ ಅವಳತ್ತ ತಿರುಗಿದಾಗ thank you so much, love you ಎಂದು ತಬ್ಬಿದಳು. ಇದನ್ನು ಮೊದಲೇ ಮಾಡಿದ್ದರೆ ಒಂದು ಹಗ್ ಸಿಕ್ತಿತ್ತು. ಅಯ್ಯೋ ಛೇ ಎಂದು ನಟನೆ ಮಾಡಿದವನ ಕೆನ್ನೆಗೆ ಮುತ್ತಿಟ್ಟು ಓಡಿದಳು. ಪರಿಶುದ್ಧ ಮನಸ್ಸಿನ ಪಾಪು ಇದು ಎಂದವ ಕೆಳಗೆ ಹೋದ. ಇಬ್ಬರು ತಿಂಡಿ ತಿಂದು ನಿಖಿಲ್ನನ್ನು ಆಸ್ಪತ್ರೆಯಲ್ಲಿ ಬಿಟ್ಟು ಮತ್ತೊಮ್ಮೆ ಮಗುವನ್ನು ಮುದ್ದಾಡಿ ಅವಳು ಕಾಲೇಜ್ಗೆ ಹೋದರೆ ಯಾವುದೋ ಕೆಲಸವಿದೆ ಎಂದು ರಜತ್ ಸ್ಟೇಷನ್ ಕಡೆ ನಡೆದ. ಅವ ಕೆಲಸದಲ್ಲಿ ಇದ್ದಾಗ ಅಲ್ಲಿಗೆ ಬಂದ ರಾಜಶೇಖರ್ ನಮಸ್ತೆ ಅಳಿಯಂದ್ರೆ ಅವನ ಮುಂದೆ ಕುಳಿತು ನುಡಿದ. ಹೇಳಿ ಮಾವ, ಆರಾಮಾಗಿದ್ದೀರಾ? ನಿಮ್ಮ ಫ್ರೆಂಡ್ಗೆ ಕರೆ ಮಾಡಿ ಮಾತಾಡಿದೆಯಂತೆ. ನಾನು ಯಾವ ಕಾಯಿ ನಡೆಸುವ ಅಂತ ಯಾರಿಗೂ ಗೊತ್ತಾಗಲ್ಲ ಅಳಿಯ ಎಂದು ಜೋರಾಗಿ ನಕ್ಕ ರಾಜಶೇಖರ್ ಕಾಲ ಮೇಲೆ ಕಾಲು ಹಾಕಿಕೊಂಡು ಕುಳಿತ. ಹೌದಾ ಮಾವ, ಇವಾಗ ಯಾರಿಗೆ ಏನು ಮಾಡ್ತೀರಾ? ಪ್ಲೀಸ್ ಏನೂ ಮಾಡಬೇಡಿ, ನಾನು ಏನೇ ಹೇಳಿದರೂ ಕೇಳ್ತೀನಿ ಎಂದು ಭಯದಿಂದ ನಟಿಸಿದ. ಮೊದಲು ನಿಮ್ಮ ಸಾಕು ತಂಗಿ, ಏನವಳ ಹೆಸರು? ಹಾಂ ಹಾಂ ತಾರಿಣಿ ಎಂದು ತಾರಿಣಿ ಫೋಟೋ ತೋರಿದ. ಅಯ್ಯೋ ಹಾಗೆ ಮಾಡಬೇಡಿ ಮಾವ ಪ್ಲೀಸ್ ಎಂದವ ಅವರ ಬಳಿ ಬಂದು ಅವರ ಕಾಲರ್ ಎಗರದಂತೆ ನಟಿಸಿ ಅವರ ಪಕ್ಕ ಚೇರ್ ಮೇಲೆ ಕಾಲಿಟ್ಟು ತನ್ನ ಶೂ ಲೇಸ್ ಕಟ್ಟಿದವ. ಸಿಟಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿ ಒಂದು ಬಂಗಲೆ ಇದೆ. ದೊಡ್ಡ ಬಂಗಲೆ ಮೇಲಿದ್ದ ನೋಟಕ್ಕಷ್ಟೇ ಸಭ್ಯಸ್ಥ ಮನೆ. ಒಳಗೆ ಹೋದರೆ ಅಲ್ಲಿ ಡ್ರಗ್ ಆಕ್ಟಿವಿಟಿ ನಡೆಯುತ್ತಿದೆ, ಅದು ಯಾರಿಗೂ ತಿಳಿಯದಂತೆ. ಅಲ್ಲಿನ ಮುಖ್ಯಸ್ಥ ರಾಜಶೇಖರ್, ಅವನ ಮೇಲೆ ಅವ್ಯವಹಾರಗಳು ನಡೆಯುತ್ತಿದೆ. ಆರ್ ಇ ಡಿ ಎಂಬ ಕೋಡ್ ವರ್ಡ್ನಲ್ಲಿಯೇ ಅದರ ಮೇಲೆ ಕಿರೀಟದ ಗುರುತು, ಅದರ ಅರ್ಥ ರಾಜ ಅಂತ. ರಜತ್ ಅವರ ಸುತ್ತ ನುಡಿಯುತ್ತಾ ನಡೆದ. ರಾಜಶೇಖರ್ ಮುಖ ಬೆವರಿಳಿದಿತ್ತು. ಸಿಕ್ಕಿತಲ್ಲ ವೀಕ್ ಪಾಯಿಂಟ್. ಏನೇನು ಹೇಳ್ತಿದ್ಯಾ? ಮಾತುಗಳು ತೊದಲುತ್ತಿದ್ದವು. ನಿಜ, ಆರ್ ಅಂದರೆ ರಾಜಶೇಖರ್, ಇ ಎಂದರೆ ಈಶ್ವರಿ, ಡಿ ಎಂದರೆ ಧೃತಿ ಅಲ್ವಾ ಎಂದವ ಒಂದಷ್ಟು ಫೋಟೋಗಳನ್ನು ಅವರೆದುರು ಎಸೆದ. ಅಷ್ಟೇ, ಒಂದು ಗ್ಲಾಸ್ ನೀರು ಘಟಘಟನೆ ಕುಡಿದು ಬಾಯಿಗಿಳಿಸಿದರು ರಾಜಶೇಖರ್. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.